ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಎಪ್ಪತ್ತು. ಸಿದ್ಧಾಂತ್ ಅವಳ ಹಿಂದಿನಿಂದ ತಬ್ಬಿ ಹಿಡಿದಿದ್ದು ಗೊತ್ತೇ ಆಗಲಿಲ್ಲ. ಒಮ್ಮೆಲೇ ಬೆಚ್ಚಿ ಸಿದ್ಧಾಂತ್ ಎಂದು ಕಿರುಚಿದಳು. ಭಯದಿಂದಾಗಿ ಅವಳ ತುಟಿಗಳು ಅದುರುತ್ತಿದ್ದವು. ಅದುರುತ್ತಿರುವ ಅವಳ ತುಟಿಗಳು ಅವನಿಗೆ ವಿಶೇಷ ಆಹ್ವಾನವನ್ನಿತ್ತಿತ್ತು. ಅವನ ತುಟಿಗಳು ಅದುರುತ್ತಿರುವ ಅವಳ ತುಟಿಗಳನ್ನು ಮುದ್ದಿಸಲು ಹಾತೊರೆಯುತ್ತಿತ್ತು. ಗಾಢವಾಗಿ ಆಲಿಂಗಿಸಿ ಮುತ್ತಿಟ್ಟಿದ್ದ ಸಿದ್ಧಾಂತ್ ಅವಳನ್ನು ಮತ್ತೆ ಮತ್ತೆ ಮುದ್ದಿಸಿ ರಮಿಸಿದ ಬಳಿಕವೇ ಅವಳು ಸಮಾಧಾನಗೊಂಡಿದ್ದು. ಬಳಿಕ ಅವಳನ್ನು ತನ್ನೆಡೆಗೆ ಎಳೆದುಕೊಂಡು ದೀಪ ಆರಿಸಿದ. ಮುದ್ದಿನಲ್ಲಿ ಅವಳ ಮೈಯನ್ನು ಮರೆಸಿದ್ದ. ಅವನ ಪ್ರೀತಿಯ ಕಡಲಲ್ಲಿ ಕೊಚ್ಚಿ ಹೋಗಿಬಿಟ್ಟಿದ್ದಳು ಸನಿಹಾ. ನೊಂದಿರುವ ಪತ್ನಿಯನ್ನು ಸಮಾಧಾನಪಡಿಸಿದ ಸಿದ್ಧಾಂತ್ ಸುಸ್ತಾಗಿ ಬಿಟ್ಟಿದ್ದ. ಹಾಗೇ ಅವಳ ಪಕ್ಕದಲ್ಲಿ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದ. ಸನಿಹಾಗೆ ಈಗ ನಿದ್ದೆ ಬಂದಿರಲಿಲ್ಲ. ಪಕ್ಕದಲ್ಲಿ ಮಲಗಿ ಮಗುವಿನಂತೆ ನಿದ್ರಿಸುತ್ತಿದ್ದ ಸಿದ್ಧಾಂತ್ನನ್ನೇ ನೋಡುತ್ತಿದ್ದಳು. ಪಾಪ, ತನಗಾದರೆ ಇನ್ನೆರಡು ದಿನಗಳಲ್ಲಿ ತಾಯಿಯನ್ನು ಕಾಣಬಹುದು. ತಾಯಿಯ ಪ್ರೀತಿ ಮಮತೆ ಎಲ್ಲವೂ ಸಿಗುತ್ತದೆ. ಮಾತ್ರವಲ್ಲ, ಅಕ್ಕ ಭಾವ ತನ್ನ ಜೊತೆಗಿರುತ್ತಾರೆ. ತಾನು ಏಕಾಂಗಿ ಆಗಿರುವುದಿಲ್ಲ. ಆದರೆ ಸಿದ್ಧಾಂತ್? ಅವನ ಪರಿಸ್ಥಿತಿ ತನ್ನದಕ್ಕಿಂತ ತೀರಾ ಭಿನ್ನವಾಗಿದೆ. ಅವನು ಚಿಕ್ಕಂದಿನಲ್ಲೇ ತನ್ನ ತಂದೆ ತಾಯಿ ಇಬ್ಬರನ್ನೂ ಕಳೆದುಕೊಂಡಿದ್ದಾನೆ. ನಾಳೆ ಒಂದೇ ದಿನ ಇಲ್ಲಿರುವುದು. ಅದು ಇಡೀ ದಿನ ಸಿದ್ಧಾಂತ್ನ ಜೊತೆ ಏಕಾಂತವಾಗಿ ಕಳೆಯಲು ಸಾಧ್ಯವಿರಲಿಲ್ಲ. ಅನಿರುದ್ಧ್ ಅವರ ಮನೆಯಲ್ಲಿ ಪೂಜೆಗೆ ಹೋಗಬೇಕಾಗಿತ್ತಲ್ಲ. ಬಳಿಕ ಊರಿಗೆ ಹೋಗಬೇಕು. ತಾನು ಇಲ್ಲಿಂದ ಹೊರಟು ಹೋದ ಮೇಲೆ ಅವನನ್ನು ಒಂಟಿತನ ಕಾಡಬಹುದು. ಆದರೂ ಅವನು ಒಂದಿನಿತೂ ಬೇಸರ ವ್ಯಕ್ತಪಡಿಸುತ್ತಿಲ್ಲ. ಅವನನ್ನು ಹಾಗೆ ತಬ್ಬಿ ತನ್ನ ಎದೆಯೊಳಗೆ ಹುದುಗಿಸಿಕೊಂಡು ಅಪ್ಪಿ ಮುದ್ದಾಡುವ ಬಯಕೆ ಉಂಟಾಯಿತು ಸನಿಹಾಗೆ. ಆದರೆ ಅವನು ಒಳ್ಳೆಯ ನಿದ್ದೆಯಲ್ಲಿದ್ದನಲ್ಲ. ಅವನನ್ನು ಎಬ್ಬಿಸಿ ಅವನ ನಿದ್ದೆ ಹಾಳು ಮಾಡುವ ಮನಸ್ಸಾಗಲಿಲ್ಲ ಸನಿಹಾಗೆ. ಅವಳು ಅವನ ಪಕ್ಕದಿಂದ ಮೆಲ್ಲಗೆ ಸದ್ದಾಗದಂತೆ ಎದ್ದು ರಾತ್ರಿಯ ಅಡುಗೆ ತಯಾರಿಗೆ ಹೊರಟಳು. ಅಡುಗೆ ಮಾಡುತ್ತಾ ಅವಳಿಗೆ ಆಗ ಸಿದ್ಧಾಂತ್ ಸಾರಿ ಜೊತೆಗೆ ರೆಡಿಮೇಡ್ ಬ್ಲೌಸ್ ಕೂಡ ಖರೀದಿಸಿದ್ದು ಎಷ್ಟು ಒಳ್ಳೆಯದಾಯಿತು. ಇಲ್ಲಾಂದ್ರೆ ನಾಳೆ ತಾನು ಚೂಡಿದಾರ ಧರಿಸಿಕೊಂಡು ಪೂಜೆಗೆ ಹೋಗಬೇಕಾಗಿತ್ತು. ಮದುವೆಯಾಗಿರುವ ತಾನು ಪೂಜೆಗೆ ಡ್ರೆಸ್ ಧರಿಸಿ ಹೋಗುವುದಕ್ಕಿಂತ ಸೀರೆಯೇ ಸೂಕ್ತ ಎಂದು ಅವಳಿಗೂ ಅನಿಸಿತು. ಅವಳು ಯೋಚಿಸುತ್ತಾ ಅಡುಗೆ ಮುಗಿಸಿ ಕೊನೆಯದಾಗಿ ಪಲ್ಯಕ್ಕೆ ಒಗ್ಗರಣೆ ಹಾಕುತ್ತಿದ್ದಳು. ಸನಿಹಾ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದಳಲ್ಲ. ಅವಳಿಗೆ ಸಿದ್ಧಾಂತ್ ಎಚ್ಚರವಾಗಿ ಬಂದು ಅವಳ ಹಿಂದಿನಿಂದ ತಬ್ಬಿ ಹಿಡಿದಿದ್ದು ಗೊತ್ತೇ ಆಗಲಿಲ್ಲ. ಅದವಳಿಗೆ ತೀರಾ ಅನಿರೀಕ್ಷಿತವಾಗಿತ್ತಲ್ಲ. ಒಮ್ಮೆಲೇ ಬೆಚ್ಚಿ ಸಿದ್ಧಾಂತ್ ಎಂದು ಭಯದಿಂದ ಕಿರುಚಿದಳು. ಭಯದಿಂದಾಗಿ ಅವಳು ನಡುಗುತ್ತಿದ್ದಳು. ಅವಳ ತುಟಿಗಳು ಅದುರುತ್ತಿದ್ದವು. ಅದುರುತ್ತಿರುವ ಅವಳ ತುಟಿಗಳು ಅವನಿಗೆ ವಿಶೇಷ ಆಹ್ವಾನವನ್ನಿತ್ತಿತ್ತು. ಅವನ ತುಟಿಗಳು ಅವಳ ತುಟಿಗಳನ್ನು ಮುದ್ದಿಸಲು ಹಾತೊರೆಯುತ್ತಿತ್ತು. ಸಿದ್ಧಾಂತ್ ತನ್ನ ತುಟಿಗಳನ್ನು ಅವಳ ತುಟಿಗಳ ಮೇಲಿಟ್ಟು ಹೇಳಿದ. ಯಾಕೆ ಚಿನ್ನ ಬೆಚ್ಚಿ ಬಿದ್ಬಿಟ್ಟೆ? ತುಂಬಾ ಭಯ ಆಯ್ತಾ? ಸಾರಿ. ನಾನೇ ನಾನಲ್ಲದೆ ಈ ಮನೆಯಲ್ಲಿ ನಿನ್ನನ್ನ ಇನ್ಯಾರು ಹಿಡ್ಕೋತಾರೆ? ನಾನಾಗ್ಲೇ ಮನೆ ಒಳಗೆ ಬರುತ್ತಲೇ ಬಾಗಿಲು ಭದ್ರವಾಗಿ ಹಾಕಿದ್ದೀನಿ. ಇನ್ನು ಇಲ್ಲಿ ಬೇರೆ ಯಾರೂ ಬರಲ್ಲ ಎಂದು ಹೇಳುತ್ತಾ ಅವಳ ಕೆನ್ನೆಯ ಮೇಲೆ ತನ್ನ ಗದ್ದವನ್ನು ಊರಿದ. ರಾತ್ರಿಗೆ ಏನು ಮಾಡ್ತಿದ್ದೀಯಾ? ಘಮ್ ಅಂತ ವಾಸನೆ ಬರ್ತಾ ಇದೆ. ನಿನ್ನ ಅಡಿಗೆಯ ಸ್ಮೆಲ್ ಕೇಳ್ತಾ ನನ್ನ ಹಸಿವು ಜಾಸ್ತಿಯಾಗ್ಬಿಟ್ಟಿದೆ ಹೇಳಿದ ಸಿದ್ಧಾಂತ್. ಹಾಂ ಸಿದ್ಧಾಂತ್, ಹೀರೆಕಾಯಿ ಪಲ್ಯ ಮಾಡಿದೀನಿ. ಅದಕ್ಕೆ ಒಗ್ಗರಣೆ ಕೊಟ್ಟೆ. ಅದರ ಸುವಾಸನೆ ನಿಂಗೆ ಬರ್ತಾ ಇರೋದು. ನೀನು ಒಳ್ಳೆ ನಿದ್ದೆಯಲ್ಲಿದ್ದೆ, ಎಬ್ಬಿಸೋಕೆ ಮನಸಾಗ್ಲಿಲ್ಲ. ನನ್ನ ಅಡುಗೆ ತಯಾರಾದ ಮೇಲೆ ನೀನು ಏಳ್ಲಿಲ್ಲ ಅಂದ್ರೆ ಎಬ್ಬಿಸೋಣ ಅಂತ ಇದ್ದೆ. ಈಗ ಅಡಿಗೆ ರೆಡಿಯಾಗಿದೆ. ನಾವಿಬ್ರೂ ಊಟ ಮಾಡೋಣ್ವಾ? ಅವನಲ್ಲಿ ಪ್ರಶ್ನಿಸಿದಳು ಸನಿಹಾ. ಊಟ ಆಗುವವರೆಗೂ ಸನಿಹಾ ಅವನನ್ನೇನೂ ಪ್ರಶ್ನಿಸಲು ಹೋಗಲಿಲ್ಲ. ಊಟವಾದ ಬಳಿಕ ಕೇಳಿದಳು, ಸಿದ್ಧಾಂತ್, ನಾನು ನಾಳೆ ನಿನ್ನ ಬಿಟ್ಟು ಹೋದ್ರೆ ನೀನು ನನ್ನ ಮಿಸ್ ಮಾಡ್ಕೋತೀಯಾ? ಯಾಕೆ ನಿಂಗೆ ಈ ಅನುಮಾನ ಬಂತು? ಖಂಡಿತವಾಗ್ಲೂ ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೋತೀನಿ. ಹಾಗಂತ ನಿನ್ನ ತಡೆಯೋಲ್ಲ ನಾನು. ಆಗ ನಿನ್ನತ್ರ ಒಂದು ವಿಷಯ ಕೇಳ್ಬೇಕಾಗಿತ್ತು ಸಾನು. ನೀನು ತುಂಬಾ ದುಃಖದಲ್ಲಿದ್ಯಲ್ಲ, ಹಾಗೆ ನಿನ್ನತ್ರ ಕೇಳ್ಲಿಲ್ಲ. ನನ್ನಿಂದಾಗಿ ನೀನು ನಿಮ್ಮ ಅಮ್ಮನ ಹತ್ರ ಸುಳ್ಳು ಹೇಳ್ಬೇಕಾಗಿ ಬಂತು ಅಂತ ನಿಂಗೆ ನನ್ಮೇಲೇನಾದ್ರೂ ಬೇಜಾರಿದ್ಯಾ? ಅವಳನ್ನು ಪ್ರಶ್ನಿಸಿದ. ನೋ ನೋ, ಅದಕ್ಕೆ ಕಾರಣವಾಗಿರುವವರು ಈಗ ಜೈಲಿನಲ್ಲಿದ್ದಾರೆ. ಮುಂದೆ ಒಂದು ದಿನ ಅವರಿಗೆ ಸತ್ಯ ಸಂಗತಿ ಗೊತ್ತಾಗುತ್ತಲ್ಲ, ಆಗ ಅಮ್ಮನ ಕಣ್ಣಲ್ಲಿ ಅರಳುವ ಸಂತೋಷವನ್ನು ನೋಡ್ಬೇಕು ಅಂತ ಈಗಿಂದ್ಲೇ ಕಾತರದಿಂದ ಕಾಯ್ತಾ ಇದೀನಿ. ನೀನು ಆವತ್ತು ರಾತ್ರಿ ಫೋನ್ ಮಾಡಿ ನಾನು ಬದುಕಿದೀನಿ ಅಂತ ನಂಗೆ ಹೇಳಿದ್ಯಲ್ಲ, ಆಗ ನಂಗೆ ಅದೆಷ್ಟು ಖುಷಿಯಾಗಿತ್ತು ಗೊತ್ತಾ? ಆವತ್ತು ಅದನ್ನ ತೋರಿಸೋಕೆ ನೀನು ನನ್ನ ಹತ್ರ ಇರ್ಲಿಲ್ಲ. ಆದ್ರೆ ನನ್ನ ಆಸೆಯನ್ನ ಈಗ ಈಡೇರಿಸಿಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ ಎಂದು ಹೇಳಿ ತಾನು ನಿಂತಲ್ಲಿಂದ ಓಡಿ ಹೋಗಿ ಅವನನ್ನು ಬಿಗಿದಪ್ಪಿಕೊಂಡು ಅವನ ಕೆನ್ನೆಯ ಮೇಲೆ ಮುತ್ತಿನ ಮಳೆಗರೆದಿದ್ದಳು ಸನಿಹಾ. ಇತ್ತ ಜೈಲಿನಲ್ಲಿದ್ದ ರಾಜಶೇಖರ್ ಅವರನ್ನು ನೋಡಲು ಅವರ ಮನೆಯವರು ಯಾರೂ ಬರಲಿಲ್ಲವೆಂದು ಅವರಿಗೆ ತುಂಬಾ ಬೇಸರವಾಗಿತ್ತು. ಮನೆಯವರು ಯಾರಾದರೂ ಬಂದರೆ ಅವರಲ್ಲಿ ಮನೆ ಊಟ ಕಳಿಸಲು ಹೇಳಬೇಕಾಗಿತ್ತವರು. ಮಾತ್ರವಲ್ಲ, ತಮಗೆ ಬೇಕಾದ ಅಗತ್ಯ ವಸ್ತುಗಳನ್ನು ತರಲು ಹೇಳಬೇಕಾಗಿತ್ತು. ಅದಕ್ಕಾಗಿ ಪ್ರತಾಪ್ ಅವರ ಬಳಿ ಹೇಳಿ ಕಳುಹಿಸಿದ್ದರು. ಯಾವಾಗಲೂ ಐಷಾರಾಮಿ ಜೀವನ ಸಾಗಿಸುತ್ತಿದ್ದ ರಾಜಶೇಖರ್ ಅವರಿಗೆ ಜೈಲಿನಲ್ಲಿ ನೆಲದ ಮೇಲೆ ಚಾಪೆಯ ಮೇಲೆ ಮಲಗಲು ತುಂಬಾ ಹಿಂಸೆಯಾಗುತ್ತಿತ್ತು. ರಾತ್ರಿ ನಿದ್ದೆ ಬಂದಿರಲಿಲ್ಲ. ಮನೆಯಲ್ಲೂ ಆಫೀಸಿನಲ್ಲೂ ಎಸಿ ರೂಮ್ ಒಳಗೆ ಕುಳಿತು ಅಭ್ಯಾಸವಾಗಿದ್ದ ರಾಜಶೇಖರ್ ಅವರಿಗೆ ಇಂದು ಸೊಳ್ಳೆಗಳ ಕಡಿತದಿಂದಾಗಿ ಸರಿಯಾಗಿ ನಿದ್ದೆಯೂ ಬಂದಿರಲಿಲ್ಲ. ಮಂಚದ ಮೇಲೆ ಮಲಗಿ ಅಭ್ಯಾಸವಿದ್ದ ಅವರಿಗೆ ನೆಲದಲ್ಲಿ ಮಲಗಿ ಚಳಿ ತಡೆಯಲೇ ಸಾಧ್ಯವಾಗಲಿಲ್ಲ. ಚಳಿಯಿಂದ ನಡುಗುತ್ತಲೇ ಬೆಳಗು ಮಾಡಿದ್ದರು. ತಮ್ಮ ಈ ಅವಸ್ಥೆಯನ್ನು ತಾವೇ ತಂದುಕೊಂಡಿರುವುದು. ಅದಕ್ಕೆ ತಮ್ಮನ್ನೇ ತಾವೇ ಹಳಿದುಕೊಂಡರು ರಾಜಶೇಖರ್. ಯಾಕಾದರೂ ತಾನು ಅಂತಹ ಕೆಟ್ಟ ನಿರ್ಧಾರಕ್ಕೆ ಬಂದೆನೋ ಎಂದು ಈಗ ಪಶ್ಚಾತ್ತಾಪ ಪಡತೊಡಗಿದ್ದರು. ಮರುದಿನ ಬೆಳಗಾಗುತ್ತಲೇ ಮನೆಯಿಂದ ತಮ್ಮ ಪತ್ನಿ ಪ್ರತಾಪ್ ಅವರೊಂದಿಗೆ ಬರಬಹುದು ಎಂಬ ನಿರೀಕ್ಷೆಯಲ್ಲಿದ್ದರು ಅವರು. ಆದರೆ ಚೆಕ್ ಬುಕ್ಕಿನೊಂದಿಗೆ ಪ್ರತಾಪ್ ಅವರು ಒಬ್ಬರೇ ಬಂದಾಗ ಅವರ ಹಿಂದೆ ಪತ್ನಿ ಏನಾದರೂ ಇದ್ದಾರೆಯೇ ಎಂದು ಆಸೆಯ ಕಂಗಳಿಂದಲೇ ನಿರೀಕ್ಷಿಸಿದ್ದರು ರಾಜಶೇಖರ್. ಇಲ್ಲ, ಪ್ರತಾಪ್ ಒಬ್ಬರೇ ಬಂದಿರುವುದು. ಅವರಿಗೆ ಈಗ ತೀವ್ರ ನಿರಾಸೆಯಾಗಿತ್ತು. ಆದರೆ ಪತ್ನಿ ಪ್ರತಾಪ್ ಜೊತೆ ಬಾರದೇ ಇರುವುದನ್ನು ಕಂಡು ಅವರು ತುಂಬಾ ದುಃಖಿತರಾಗಿದ್ದರು. ತಮ್ಮ ಮನದಲ್ಲಿದ್ದ ನೋವನ್ನು ಪ್ರತಾಪ್ ಅವರ ಬಳಿ ತೋಡಿಕೊಂಡರು. ನೋಡು ಪ್ರತಾಪ್, ನಾನು ನನ್ನ ಹೆಂಡ್ತಿ ಮಕ್ಕಳಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟೆ. ಆದರೆ ಈಗ ನೋಡಿದ್ರೆ ಯಾರೂ ನನ್ನ ಬೆಂಬಲಕ್ಕೆ ಬರ್ತಾ ಇಲ್ಲ. ನಾನು ಯಾರಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡಿದ್ನೋ ಅವರೇ ನನ್ನ ಬೆಂಬಲಕ್ಕೆ ಬರ್ತಾ ಇಲ್ಲ ಅಂದ್ಮೇಲೆ ನಾನು ಅವರಿಗೋಸ್ಕರ ಮಾಡಿದ್ದೆಲ್ಲ ವೇಸ್ಟ್ ಅಂತ ನಂಗೆ ಈಗ ಅನ್ನಿಸ್ತಾ ಇದೆ. ಹಾಗೆ ಹೇಳುವಾಗ ದುಃಖದಿಂದಾಗಿ ಅವರ ಗಂಟಲು ಉಬ್ಬಿ ಬಂದಿತ್ತು.
ಎಂದೂ ಕಣ್ಣೀರು ಹಾಕದ ರಾಜಶೇಖರ್ ಅವರ ಕಣ್ಣು ಇಂದು ತುಂಬಿ ಬಂದಿತ್ತು. ಅದನ್ನು ಕಂಡು ಪ್ರತಾಪ್ ಅವರ ಮನಸ್ಸು ಮಿಡಿಯಿತು. ಸುಲೋಚನಾ ಅವರು ಪತಿಯ ವಿಷಯದಲ್ಲಿ ತುಂಬಾ ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಿದ್ದರಲ್ಲ. ಅಲ್ಲದೆ ತಮ್ಮ ಪಾಲಿಗೆ ಪತಿ ಜೀವಂತವಾಗಿಲ್ಲ ಎಂಬುದನ್ನು ಪ್ರತಾಪ್ ಅವರ ಮುಂದೆ ಸ್ಪಷ್ಟಪಡಿಸಿದ್ದರಲ್ಲ. ಆ ವಿಷಯವನ್ನು ರಾಜಶೇಖರ್ ಅವರ ಬಳಿ ಹೇಳಲು ಪ್ರತಾಪ್ ಅವರ ನಾಲಗೆ ಹೊರಳಲಿಲ್ಲ. ಮೊದಲೇ ದುಃಖದಲ್ಲಿದ್ದ ಗೆಳೆಯನ ಮನಸ್ಸಿಗೆ ಇನ್ನೂ ನೋವುಂಟು ಮಾಡುವ ಮನಸ್ಸಾಗಲಿಲ್ಲ ಪ್ರತಾಪ್ ಅವರಿಗೆ. ಅದಕ್ಕೆ ಬದಲಾಗಿ, ಮೇಡಂ ಅವರಿಗೆ ಮನಸ್ಸಿಗೆ ತುಂಬಾ ಆಘಾತವಾಗಿದೆ. ಅವರ ಹೆಲ್ತ್ ಅಷ್ಟು ಸರಿಯಿಲ್ಲ. ಆದ್ದರಿಂದ ಇವತ್ತು ಹೊರಟು ಬಂದಿಲ್ಲ. ನಾಳೆನೋ ನಾಡಿದ್ದೋ ಬರಬಹುದು ಎಂದು ಹೇಳಿ ರಾಜಶೇಖರ್ ಅವರನ್ನು ಸಮಾಧಾನಪಡಿಸಿದರು ಪ್ರತಾಪ್. ಎರಡು ನಿಮಿಷ ಅವರಿಬ್ಬರ ಮಧ್ಯೆ ದೀರ್ಘ ಮೌನ ಆವರಿಸಿತ್ತು. ಪ್ರತಾಪ್ ಮತ್ತು ರಾಜಶೇಖರ್ ಅವರಿಬ್ಬರಿಗೂ ಏನು ಮಾತಾಡಬೇಕೆಂದೇ ತೋಚುತ್ತಿಲ್ಲ. ಪ್ರತಾಪ್ ಅವರು ಮೌನವನ್ನು ಭೇದಿಸಿ ಕೇಳಿದರು, ರಜನಿ ಎಂದರೆ ಪ್ರಾಣ ಬಿಡುತ್ತಿದ್ದರು ರಾಜಶೇಖರ್. ಅವಳು ಬರಲಿಲ್ಲವೇ ಅದಕ್ಕಾಗಿ? ರಾಜು, ನಿಮ್ಮ ಮನೆಯಿಂದ ಯಾರೂ ಬರಲಿಲ್ಲ. ಆದ್ರೆ ನಿನ್ನ ನೋಡಲು ರಜನಿ ಕೂಡ ಬಂದಿಲ್ವಾ? ನೀನು ರಜನಿಗೋಸ್ಕರ ಮಾಡಿರೋದು ಕಡಿಮೆ ಅಲ್ವಲ್ಲ. ಆವತ್ತು ಅವಳ ಗಂಡ ಅವಳನ್ನು ಚೂರಿಯಿಂದ ಇರಿದಾಗ ಅವಳು ಹಾಸ್ಪಿಟಲ್ನಲ್ಲಿ ಇದ್ಲಲ್ಲ, ಆಗ ಪೂರ್ತಿ ಖರ್ಚು ನೀನೇ ಮಾಡಿದ್ದಲ್ವಾ? ಅವಳಾದ್ರೂ ಅದನ್ನೆಲ್ಲ ನೆನಪಿಸಿಕೊಂಡು ನಿನ್ನ ಸಹಾಯಕ್ಕೆ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಅವಳು ಕೂಡ ಬಂದಿಲ್ವಾ ಎಂದು ವಿಚಾರಿಸಿದರು. ಇಲ್ಲ, ಅವಳು ಬಂದಿಲ್ಲ. ನೀನು ಹೇಳಿದ್ದು ಸರಿ ಪ್ರತಾಪ್. ನಾನು ಅವಳಿಗೇನೂ ಕಡಿಮೆ ಮಾಡಿರಲಿಲ್ಲ. ನನ್ನಿಂದ ಆದಷ್ಟು ಸಹಾಯವನ್ನು ಪಡ್ಕೊಂಡು ಈಗ ಅವಳು ಕೂಡ ನನ್ನ ದೂರ ಮಾಡಿಬಿಟ್ಟಿದ್ದಾಳೆ. ಅವಳಿಗೆ ಬರೋಕೆ ಆಗದೆ ಇದ್ರೇನು ಬೇಡ, ಅವಳ ಅಣ್ಣ ರವೀಂದ್ರ ಇದ್ದಾನಲ್ಲ, ಅವನಾದ್ರೂ ಬರಬಹುದಾಗಿತ್ತಲ್ಲ. ಅವನು ಕೂಡ ಬಂದಿಲ್ಲ. ಕಷ್ಟಕಾಲದಲ್ಲಿ ನಮ್ಮ ಜೊತೆಗಿರುವವರೇ ನಿಜವಾದ ಸ್ನೇಹಿತರು ಅಂತ ಹೇಳ್ತಾರೆ. ಈಗ ನಿನ್ನೊಬ್ಬನ ಹೊರತಾಗಿ ನನ್ನ ಹತ್ತಿರ ಬೇರೆ ಯಾರೂ ಬಂದಿಲ್ಲ ಎಂದು ದುಃಖತಪ್ತರಾಗಿ ಹೇಳಿದರು ರಾಜಶೇಖರ್. ರಾಜಶೇಖರ್ ಅವರಿಂದ ಸೈನ್ ಮಾಡಬೇಕಾದ ಪೇಪರ್ಗಳಿಗೆಲ್ಲ ಸೈನ್ ತೆಗೆದುಕೊಂಡು ಸ್ವಲ್ಪ ಹೊತ್ತು ಅವರ ಬಳಿ ಇದ್ದು ಅವರಿಗೆ ಧೈರ್ಯ ತುಂಬಿ ತಮ್ಮಿಂದ ಆದಷ್ಟು ಅವರಿಗೆ ಸಮಾಧಾನ ಮಾಡಿ ಅಲ್ಲಿಂದ ಹೊರಟರು ಪ್ರತಾಪ್. ಪ್ರತಾಪ್ ಅವರು ಅಲ್ಲಿಂದ ಹೊರಟು ಹೋದ ಮೇಲೆ ರಾಜಶೇಖರ್ ಅವರು ಮತ್ತೆ ಒಬ್ಬಂಟಿಯಾಗಿ ಬಿಟ್ಟರು. ಆಗ ರಾಜಶೇಖರ್ ಅವರಿಗೆ ತಾನು ಹಿಂದೆ ಮಾಡಿದ ತಪ್ಪುಗಳೆಲ್ಲ ಒಂದೊಂದಾಗಿ ಅವರ ಸ್ಮೃತಿಪಟಲದ ಮೇಲೆ ಮೂಡಲಾರಂಭಿಸಿತ್ತು. ಹಣ, ಅಹಂಕಾರದ ಮದ ತನ್ನಲ್ಲಿ ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿಸಿಬಿಟ್ಟಿತ್ತು. ತಾನು ಅಂದು ಸ್ವಲ್ಪ ಬುದ್ಧಿ ಉಪಯೋಗಿಸಿ ವಿವೇಕದಿಂದ ವರ್ತಿಸಿದ್ದರೆ ಇಂದು ತನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಮಾಡಿದ ತಪ್ಪು ಈಗ ಅರ್ಥವಾಗಿ ಏನು ಪ್ರಯೋಜನ? ತಪ್ಪು ಮಾಡಿಯಾಗಿತ್ತು. ಇನ್ನು ಶಿಕ್ಷೆ ಅನುಭವಿಸಲೇಬೇಕಾಗಿತ್ತು. ಇಲ್ಲಿಂದ ಹೊರಗೆ ಬರುವುದು ಹೇಗೆ ಎಂದು ಯೋಚಿಸುತ್ತಿದ್ದರು ರಾಜಶೇಖರ್. ಯೋಚಿಸಿದಷ್ಟೂ ಸಮಸ್ಯೆ ಕಗ್ಗಂಟಾಗಿ ಕಾಣಿಸುತ್ತಿತ್ತು ಅವರಿಗೆ. ಅನಿರುದ್ಧನ ಅಣ್ಣನ ಸಾವಿನ ಬಗ್ಗೆ ಅವರು ಪೊಲೀಸ್ನವರ ಮುಂದೆ ಪ್ರಸ್ತಾಪವೇ ಮಾಡಿರಲಿಲ್ಲ. ಆ ಘಟನೆಯ ನೆನಪಾಯಿತು ರಾಜಶೇಖರ್ ಅವರಿಗೆ. ಅಂದು ತನ್ನಿಂದಾಗಿ.
ಅದೆಷ್ಟು ಕುಟುಂಬದವರು ನೊಂದಿರಬಹುದು. ಅಂದು ತಾನು ಆ ಬಗ್ಗೆ ಒಮ್ಮೆಯೂ ಯೋಚನೆಯೂ ಮಾಡಿರಲಿಲ್ಲ. ಈಗ ತನಗೆ ಸಂಕಟ ಬಂದಾಗ ಅದೆಲ್ಲ ನೆನಪಾಗುತ್ತಿದೆ. ಸಿದ್ಧಾಂತ್ನ ತಂದೆ ತಾಯಿ ತೀರಿಕೊಂಡಾಗ ಅವನು ಚಿಕ್ಕ ಹುಡುಗ. ಅವನು ಒಂಟಿಯಾಗಿ ಈ ಲೆವೆಲ್ಗೆ ಬೆಳೆಯಬೇಕಾದರೆ ಅದು ಎಷ್ಟು ಕಷ್ಟಪಟ್ಟಿರಬಹುದು. ಅವನನ್ನಾದರೂ ತಾನು ಬದುಕಲು ಬಿಟ್ಟೆನೆ? ಅದೂ ಇಲ್ಲ. ಅಬ್ಬಾ ತಾನು ಅದೆಷ್ಟು ಕ್ರೂರಿ ಎಂದು ಈಗ ಅವರಿಗೆ ಮನವರಿಕೆಯಾಗುತ್ತಿತ್ತು. ತಾನು ಕ್ರೂರಿ ಮಾತ್ರವಲ್ಲ, ಪಾಪಿ ಕೂಡ ಎಂದು ಅವರ ಮನಸ್ಸೇ ಹೇಳಿತು. ಅದನ್ನೆಲ್ಲ ನೆನೆಸುತ್ತಾ ಹೋದಂತೆ ಅವರ ಕಣ್ಣಿಂದ ಕಣ್ಣೀರು ಧಾರಾಕಾರವಾಗಿ ಸುರಿಯತೊಡಗಿತು. ಹೌದು, ಅಳು ಎಂದರೆ ಏನೆಂದೇ ಗೊತ್ತಿರದ ರಾಜಶೇಖರ್ ಅವರು ಇಂದು ನೀರವವಾಗಿ ರೋದಿಸುತ್ತಲೇ ಕುಳಿತಿದ್ದರು. ತಾನು ಮಾಡಿರುವ ತಪ್ಪಿನಿಂದಾಗಿ ಪರ್ಮನೆಂಟಾಗಿ ಜೈಲಲ್ಲಿ ಕೊಳೆಯಬೇಕಾಗಿ ಬಂದರೆ? ಆ ಯೋಚನೆ ಅವರಲ್ಲಿ ನಡುಕವನ್ನು ಹುಟ್ಟಿಸಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.